SAMAGRA KANNADA VAHINI ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ವೀರೇಶ್ ಶೆಟ್ಟಿ. ಆತ್ಮೀಯ ವೀಕ್ಷಕರೇ, ನಾವು ಇವತ್ತು ನಮ್ಮ ನಾಡ ಅಧಿದೇವತೆಯಾದಂತಹ ಭುವನೇಶ್ವರಿ ದೇವಿ, ನಮ್ಮ ನಾಡ ಅಧಿದೇವತೆಯಾದದ್ದು ಹೇಗೆ? ಭುವನೇಶ್ವರಿ ದೇಗುಲ ಕರ್ನಾಟಕದಲ್ಲಿದೆಯಾ? ಆ ಕರ್ನಾಟಕದಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಭುವನೇಶ್ವರಿ ದೇವಾಲಯ ಇದೆ? ಅಷ್ಟಕ್ಕೂ ಆ ದೇವಾಲಯವನ್ನು ನಿರ್ಮಿಸಿದವರು ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ಸಂಚಿಕೆಯಲ್ಲಿ ಸಿಗುತ್ತೆ. ತಡ ಮಾಡದೆ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಸಮಗ್ರ ಕನ್ನಡ ವಾಹಿನಿಯನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದರು, ಇನ್ನೂ ಈ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಗಂಟೆ ಗುರುತಿನ ಮೇಲೆ ಆಯ್ಕೆ ಮಾಡಿದ್ರೆ ನಾವು ಕಳಿಸುವಂಥ ಪ್ರತಿಯೊಂದು ಮಾಹಿತಿಗಳು ಕೂಡ ನಿಮಗೆ ಸಿಗ್ತವೆ ಅಂತ ಹೇಳ್ತಾ ತಡ ಮಾಡದೆ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್ ರವರು ತಮ್ಮ ಕವಿತೆಯಲ್ಲಿ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಎಂದು ತಮ್ಮ ನಿತ್ಯೋತ್ಸವ ಕವಿತೆಯಲ್ಲಿ ಹಾಡಿ ಹೊಗಳಿದ್ದಾರೆ. ಅರೆ, ಈ ಒಂದು ಹಾಡಿಗೂ ಆ ಒಂದು ದೇವಾಲಯಕ್ಕೂ ಏನು ಸಂಬಂಧ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ ದೇವಾಲಯವಿದು. ತೆಂಗು ಕಂಗು ಗಿಡ ಮರಗಳಿಂದ ಕಂಗೊಳಿಸುವ ಮಲೆನಾಡಿನ ಪ್ರದೇಶದಲ್ಲಿ ನೆಲೆ ನಿಂತಿದ್ದಾಳೆ ಕನ್ನಡಿಗರ ಮಾತೆ ಕನ್ನಡಾಂಬೆ ಭುವನೇಶ್ವರಿ ದೇವಿ. ಎಷ್ಟೋ ಜನ ಕನ್ನಡಿಗರಿಗೆ ಕನ್ನಡಾಂಬೆಯ ದೇವಾಲಯ ಕರ್ನಾಟಕದಲ್ಲೇ ಇದೆ ಎಂಬುದು ಗೊತ್ತಿಲ್ಲ. ಇವತ್ತು ಈ ಒಂದು ಸಂಚಿಕೆಯಲ್ಲಿ ಆ ಒಂದು ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಬರೋಣ ಬನ್ನಿ. ಇನ್ನು ಈ ದೇವಾಲಯದ ನಿರ್ಮಾಣವನ್ನು ನೋಡುವುದಾದರೆ, ಕದಂಬರ ಕಾಲದಲ್ಲಿ ದೇವಾಲಯ ನಿರ್ಮಾಣ ಕಾರ್ಯ ಆರಂಭವಾಗಿದ್ದರೂ ವಿಜಯನಗರ ಸಾಮ್ರಾಜ್ಯದ ಒಂದು ಭಾಗವಾಗಿದ್ದ ಬೀಳಗಿ ಸಾಮ್ರಾಜ್ಯದ ಕೊನೆಯ ದೊರೆಯಾದಂತಹ ಬಸವೇಂದ್ರರಿಂದ ಸಾವಿರದ ಆರುನೂರ ತೊಂಬತ್ತೆರಡರಲ್ಲಿ ಈ ಒಂದು ದೇಗುಲ ನಿರ್ಮಾಣದ ಕಾರ್ಯ ಪೂರ್ಣಗೊಂಡಿತು. ಅಂದಿನಿಂದ ಇಂದಿನವರೆಗೂ ದೇವಾಲಯದಲ್ಲಿ ಪೂಜೆ ಕೈಂಕರ್ಯಗಳು ಸಾಂಗೋಪಾದಿಯಲ್ಲಿ ನಡೆಯುತ್ತಾ ಬಂದಿವೆ. ಈ ದೇವಾಲಯದಲ್ಲಿ ತ್ರಿಕಾಲ ಪೂಜೆ ಜಾರಿಯಲ್ಲಿದೆ. ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ದೇವಾಲಯದಲ್ಲಿ ವಿಶೇಷ ಪೂಜೆ ಆಚರಣೆಗಳು ನಡೆಯುತ್ತವೆ. ಇನ್ನು ಈ ಒಂದು ದೇವಾಲಯದಲ್ಲಿ ಸ್ವಯಂ ಉದ್ಭವಿಸಿದ ಭುವನೇಶ್ವರಿ ದೇವಿಯ ಉದ್ಭವ ಲಿಂಗವು ಜೊತೆಗೆ ನಂದಿಕೇಶ್ವರ, ಅಷ್ಟೇ ಅಲ್ಲದೆ ಮಹಾಗಣಪತಿ ದೇವಾಲಯಗಳು ಕೂಡ ಇಲ್ಲಿ ಇವೆ. ಅಷ್ಟೇ ಅಲ್ಲದೆ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಯಾಳಿ ಎನ್ನುವಂತಹ ಪ್ರಾಣಿಯ ವಿಗ್ರಹಗಳು ಕೂಡ ನಮಗೆ ಕಂಡುಬರುತ್ತವೆ.
ಭುವನೇಶ್ವರಿ ದೇಗುಲದ ಎದುರಿನಲ್ಲಿ ಒಂದು ಸುಂದರವಾದ ಕಲ್ಯಾಣಿ ಸಹ ಇದೆ. ಆ ಕಲ್ಯಾಣಿಯಲ್ಲಿರುವ ನೀರನ್ನು ಕೇವಲ ಭುವನೇಶ್ವರಿ ದೇವಿಯ ಅಭಿಷೇಕಕ್ಕಾಗಿ ಬಳಸುತ್ತಾರೆ ವಿನಃ ಸಾರ್ವಜನಿಕರಿಗೆ ಆ ಒಂದು ಕಲ್ಯಾಣಿಗೆ ಪ್ರವೇಶವಿಲ್ಲ. ನಾವು ಭುವನೇಶ್ವರಿ ದೇಗುಲವನ್ನು ತಲುಪಬೇಕಾದರೆ ಮುನ್ನೂರು ಐವತ್ತು ಮೆಟ್ಟಿಲುಗಳನ್ನು ಹತ್ತಿ ನಾವು ಹೋಗಬೇಕಾಗುತ್ತದೆ. ಈ ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋದ ಬಳಿಕ ನಮಗೆ ಸಿಗುವುದೇ ಭುವನೇಶ್ವರಿ ದೇಗುಲ. ಇನ್ನು ಭುವನೇಶ್ವರಿ ದೇವಿಯು ಈ ಒಂದು ಸ್ಥಳದಲ್ಲಿ ನೆಲೆ ನಿಲ್ಲಲು ಕಾರಣವೇನು ಎಂಬುದನ್ನು ನೋಡಿದಾಗ ಇತಿಹಾಸದಲ್ಲಿ ಒಂದು ಕಥೆಯೂ ಇದೆ. ಪುರಾಣಗಳ ಪ್ರಕಾರ ಈ ಒಂದು ಸ್ಥಳದಲ್ಲಿ ಭುವನಾಸುರ ಎಂಬ ರಾಕ್ಷಸನು ಜನಗಳಿಗೆ ತೊಂದರೆ ಕೊಡಲು ಶುರು ಮಾಡ್ತಾನೆ. ಆಗ ದುರ್ಗಾದೇವಿಯು ಭುವನೇಶ್ವರಿ ಅವತಾರ ತಾಳಿ ಭುವನಾಸುರ ಎಂಬ ರಾಕ್ಷಸನನ್ನು ಸಂಹರಿಸುತ್ತಾಳೆ. ಭುವನಾಸುರನು ಸಾಯುವ ವೇಳೆಯಲ್ಲಿ ದೇವಿಗೆ ಒಂದು ವರವನ್ನು ಕೇಳಿದನಂತೆ. ಅದೇನೆಂದರೆ, ನಾನು ಸದಾಕಾಲ ಜನರಿಗೆ ಚಿರಪರಿಚಿತನಾಗಬೇಕು ಎಂದು ಕೇಳಿದನಂತೆ. ಅದಕ್ಕೆ ದೇವಿಯು ಹಾಗೇ ಆಗಲಿ, ಮುಂದೆ ನಾನು ನೆಲೆಗೊಳ್ಳುವ ಪ್ರದೇಶವು ನಿನ್ನ ಹೆಸರಿನಿಂದ ಕರೆಯುವಂತಾಗಲಿ ಎಂಬ ವರವನ್ನು ನೀಡಿದಳಂತೆ. ಅದರಂತೆ ದೇವಿ ನೆಲೆ ನಿಂತಹ ಒಂದು ಪ್ರದೇಶವು ಭುವನಗಿರಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿದೆ. ಇನ್ನು ಈ ಭುವನೇಶ್ವರಿ ದೇವಾಲಯವು ಎಲ್ಲಿದೆ ಎಂಬುದನ್ನು ನೋಡುವುದಾದರೆ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಭುವನಗಿರಿ ಬೆಟ್ಟದ ಮೇಲೆ ತಾಯಿ ಭುವನೇಶ್ವರಿ ದೇವಿಯು ನೆಲೆ ನಿಂತಿದ್ದಾಳೆ. ಇನ್ನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಖಾಸಗಿ ಮತ್ತು ಸಾರ್ವಜನಿಕ ಬಸ್ಗಳ ವ್ಯವಸ್ಥೆಗಳು ಕೂಡ ಇವೆ. ಮುಂದೆ ನೀವು ಪ್ರವಾಸ ಕೈಗೊಂಡಾಗ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಈ ಒಂದು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.